ನನ್ನ ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೂ ಹೃತ್ಪೂರ್ವಕ ವಂದನೆಗಳು. ನೋಡಿ, ಇಲ್ಲಿ ನಾಟಿ ಕೋಳಿ ಸಾಕಿದ್ದೀನಿ. ಈ ನಾಟಿ ಕೋಳಿ ಜೊತೆಗೆ ಪಾರಿವಾಳಗಳು ಇರಬಾರ್ದು. ಇದಕ್ಕೆ ಬೇರೆ ಬೇರೆ ಒಂದು ಸ್ಪೇಸ್ನ ವ್ಯವಸ್ಥೆ ಮಾಡಬೇಕು. ಅಂದರೆ ಗೂಡು ವ್ಯವಸ್ಥೆ ಮಾಡಬೇಕು. ಗೂಡು ಅಂತಂದರೆ ಸಡ್ಡು ಚಿಕ್ಕದಾಗಿ ಒಂದು ಸಡ್ಡು ಮಾಡಬೇಕು. ಆ ಸಡ್ಡನ್ನು ಯಾವ ರೀತಿ ಮಾಡಬೇಕು ಅನ್ನೋದು ಸ್ವಲ್ಪ ಟೇಮಾಗಿ ತೋರಿಸ್ತೀನಿ. ನೋಡಿ, ಇಲ್ಲಿ ಮೇಲ್ಗಡೆ ಪಾರಿವಾಳಗಳಿದ್ದಾವೆ, ಕೆಳಗಡೆ ನೋಡಿ ಕೋಳಿ ಇದೆ. ಇಲ್ಲಿ ಕೋಳಿಗಳನ್ನೆಲ್ಲ ನೋಡಿ ಈ ಕೇಜಲ್ಲಿ ಕೊಡ್ತೀನಿ, ಇಲ್ಲಿ ಸಣ್ಣ ಕೇಜಲ್ಲಿ ಇಲ್ಲೆಲ್ಲ ಕೋಳಿಗಳು ಕೊಡ್ತೀವಿ. ಇದರಿಂದ ಈ ಪಾರಿವಾಳಗಳ ಆಗ್ತಾ ಇರ್ತಕ್ಕಂಥ ಪಿಚ್ಚೆಯಿಂದ ಅಥವಾ ಅವು ಮಾಡ್ತಾಯಿರೋ ಗಲೀಜಿಂದ ಕೋಳಿಗಳಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿರುತ್ತೆ. ಅದನ್ನು ಸರಿಪಡಿಸ್ಕೋಬೇಕು ಅಂದರೆ ಇವುಗಳ ಗೂಡನ್ನ ಸಪ್ರೇಟ್ ಮಾಡಬೇಕು. ನೋಡಿ, ಇಲ್ಲಿದೆ ಮರಿ ಇದ್ದಾವೆ. ಆಲ್ರೆಡಿ ಸುಮಾರು ಕೊಟ್ಟಿದ್ದೀನಿ. ಎಲ್ಲ ಚೆನ್ನಾಗಿ ರೈಟಲ್ಲಿ ಚೆನ್ನಾಗಿರೋ ಇದರಲ್ಲಿ ಹೋಗ್ತಾ ಇದ್ದಾವೆ, ರೈಟಲ್ಲಿ ಹೋಗ್ತಾಯಿದೆ. 500, 400, 350 ಹಂಗೆ ಹೋಗ್ತಾಯಿದೆ ರೈಟು. ರೈಟು ಏರ್ದಂಗೆ ಹೋಗ್ತಾ ಇರ್ತದೆ. 500 ರೂಪಾಯಿಗೂ ಹೋಗ್ತದೆ ಒಂದು ಜೊತೆ. ನೋಡಿ, ಇಲ್ಲಿ ದೊಡ್ಡವಿದ್ದಾವೆ. ನೋಡಿ, ಇಲ್ಲಿ ಮೊಟ್ಟೆ ಇಕ್ಕಿದೆ ಒಳಗಡೆ. ನೋಡಿ, ಇಲ್ಲಿ ಮರಿಗಳು ಇಟ್ಟಿದ್ದಾವೆ. ನೋಡಿ, ಇಲ್ಲಿ ಮರಿ ಜೊತೆಗೆ ಮೊಟ್ಟೆ ಇಕ್ಕಿದೆ ನೋಡ್ಬೋದು. ನೋಡಿ, ಎರಡು ಮರಿ ಇದೆ, ಜೊತೆಗೆ ಮೊಟ್ಟೆ ಇದೆ ಕೆಳಗಡೆ, ತೋರಿಸ್ತಾ ಇಲ್ಲ ಅದು, ಸಾರಿ. ಇಲ್ಲಿ ನೋಡಿ ಲವ್ ಬರ್ಡ್ಸ್ ಇದೆ. ಲವ್ ಬರ್ಡ್ಸನ್ನು ಅಷ್ಟೇ, ಲವ್ ಬರ್ಡ್ಸ್ಗೆ ಸಪ್ರೇಟ್ ಗೂಡು ಮಾಡ್ತಾಯಿದ್ದೀನಿ. ಲವ್ ಬರ್ಡ್ಸ್ಗೆ ಸಪ್ರೇಟ್ ಕೇಜ್ ಮಾಡ್ತಾಯಿದ್ದೀನಿ. ಅದನ್ನು ನೀವು ಇಂಗ್ಲೀಷಲ್ಲಿ ಹೇಳ್ಬೇಕು ಅಂದರೆ ಹಾವೇರಿ ಸೆಟಪ್. ಹಾವೇರಿ ಸೆಟಪ್ನ ನಮ್ಮ ಇದರಲ್ಲಿ ಮಾಡ್ತಾಯಿದ್ದೀನಿ. ನನಗಿಷ್ಟ ಬಂದ ರೀತಿಲಿ ರೆಡಿ ಮಾಡ್ತಾಯಿದ್ದೀನಿ. ಅಂತಂದರೆ ಹಾವೇರಿ ಸೆಟಪ್ ಹೆಂಗೆ ಮಾಡಬೇಕು ಅಂದರೆ ಲೋ ಕಾಸ್ಟಲ್ಲಿ ಯಾವ ರೀತಿ ಮಾಡಬೇಕು ಅಂದರೆ ಹಾವೇರಿ ಸೆಟಪ್ನ ರ್ಯಾಕ್ ಬರುತ್ತಲ್ಲ, ರ್ಯಾಕ್ ಆಂಗ್ಲರ್ ತಗೊಬಿಟ್ಟು ಅದನ್ನು ಒಂದು ಪೈಪಲ್ಲಿ ಹಾಕ್ಬಿಟ್ಟು ಊದ್ಬಿಟ್ಟು ಅದನ್ನು ತೋರಿಸ್ತೀನಿ. ನೋಡಿರಿ, ವಿಡಿಯೋ ನೋಡೋಣ. ಈ ಲವ್ ಬರ್ಡ್ಸ್ ನೋಡಿ, ಒಂದು ಜೊತೆ ಇದೆ. ಆಲ್ರೆಡಿ ಸುಮಾರು ಲವ್ ಬರ್ಡ್ಸ್ ಅವು ಇವು ಎಲ್ಲ ಸಾಕಿದೆ, ಕೊಟ್ಬಿಟ್ಟಿದ್ದೀನಿ. ಇದು ಮೊಟ್ಟೆಗೆ ಬಂದಿರ್ಬೋದು ಅನಿಸುತ್ತೆ, ಯಾಕೆ ಡೌಟು ಇದು. ನೋಡೋಣ, ಮುಂದೆ ನೋಡೋಣ ಇದನ್ನ. ನೋಡಿ, ಲವ್ ಬರ್ಡ್ಸ್ ಗೂಡು ಇದು. ಲವ್ ಬರ್ಡ್ಸ್ಗೆ ಮಡಕೆ ಎಲ್ಲ ಇದೆ. ನೋಡಿ, ಕೋಳಿ ಮರಿಗಳು ಹೊಡೆದಿದ್ದಾವೆ. ಕೋಳಿ, ಲವ್ ಬರ್ಡ್ಸು ಎಲ್ಲ ಪ್ರತಿಯೊಂದು ಪ್ಯಾರೆಟ್ ವರ್ಲ್ಡಲ್ಲಿ ಸೇರುತ್ತೆ. ಅನಿಮಲ್ ವರ್ಲ್ಡ್ ಅಥವಾ ಪ್ಯಾರೆಟ್ ವರ್ಲ್ಡ್ ಅಂತ ನನ್ನ ಚಾನಲ್ ಓಪನ್ ಮಾಡ್ಕೊಂಡಿದ್ದೀನಿ, ನೋಡ್ಬೋದು. ನಡ್ರಿ, ಈಗ ಇದು ನೋಡೋಣ, ಹಾವೇರಿ ಸೆಟಪ್. ನೋಡಿ, ಲವ್ ಬರ್ಡ್ಸ್ ಸಾಕಬೇಕು ಅಂದರೆ ನೋಡಿ ಈ ಥರ ಸ್ಪೇಸ್ ಇರಬೇಕು. ಅಂತಂದರೆ ಸುತ್ತ ಗಿಡಗಳಿರ್ಬೇಕು, ಅವಕ್ಕೂ ಮರದಲ್ಲಿದ್ದೀವಿ ಅಥವಾ ಹೊರಗಡೆ ಪ್ರಪಂಚದಲ್ಲಿದ್ದೀವಿ ಅಂತ ತಿಳಿಬೇಕು. ನೋಡಿ, ಇಲ್ಲಿ ಮಾಡಿದ್ದೀನಿ, ನೋಡಿ ನೋಡ್ಬೋದು. ಇದಕ್ಕೆ ಇನ್ನೂ ಸ್ವಲ್ಪ ಕೆಲಸ ಇದೆ. ಇದನ್ನು ಮಾಡಿ ನಾನು ಅದರ ಕೆಲಸ ಮಾಡಿ ಅದರ ವೀಡಿಯೋನು ಸಹ ತೋರಿಸ್ತೀನಿ. ನೋಡಿ, ಇದು 5 ಅಡಿ 6 ಅಡಿ ಉದ್ದ ಇದೆ, 5 ಅಡಿ ಅಗಲ. ನೋಡಿ, ನೋಡ್ಬೋದು, 5 ಅಡಿ ಅಗಲ 6 ಅಡಿ ಉದ್ದ ಇದೆ. ಇದನ್ನು ನೋಡಿ ಯಾವ ರೀತಿ ರೆಡಿ ಮಾಡಿದ್ದೀನಿ. ನೋಡಿ, ಇದು ಆಂಗ್ಲರು.
ರ್ಯಾಕ್ ಆ್ಯಂಗ್ಲರ್ನ ಕಟ್ ಮಾಡಿ ಅದನ್ನು ಜೋಡಿಸಿ ಒಂದಕ್ಕೊಂದು ಜಾಯಿಂಟ್ ಹಾಕಿ ನೋಡಿ, ಕೆಳಗಡೆ ಪೈಪ್ ಹಾಕಿ ಊತಿದ್ದೀನಿ. ಪೈಪು ಕಾಣಿಸ್ತಿಲ್ಲ ಅನಿಸುತ್ತೆ. ಪೈಪ್ ಹಾಕಿ ಪೈಪ್ ಒಳಗಡೆ ಊತಿ ಕಾಂಕ್ರೀಟ್ ಹಾಕಿದ್ದೀನಿ. ಇದನ್ನು ಮೆಸ್ ಹಾಕಿ ರೆಡಿ ಮಾಡಿದ್ರೆ ಇದು ಸೂಪರ್ ಅವೇರೆ ಆಯ್ತದೆ. ಮೇಲ್ಗಡೆ ನೋಡಿ ಮರ ಇದೆ, ಕೆಳಗಡೆ ನೆರಳಿದೆ, ಅವಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಚೆನ್ನಾಗಿ ಸಾಕ್ಬೋದು. ಲವ್ ಬರ್ಡ್ಸು ಮತ್ತು ಪಿಂಚಸ್ ಎರಡು ಬಿಡಬೇಕು ಅಂದ್ಕೊಂಡಿದ್ದೀನಿ. ನೋಡಿ ಇದನ್ನು ಪೂರಾ ವೀಡಿಯೋ ಮಾಡಿ ಇದು ಕ್ಲಿಯರ್ ಆದಮೇಲೆ ನಿಮಗೆ ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡ್ಬೋದು. ನೋಡಿ ಹೇಗಿದೆ, ಎಲ್ಲನೂ ರೆಡಿ ಮಾಡಿ ಬಿಟ್ಕೊಂಡಿದ್ದೀನಿ ಹಾವೇರಿ ಸೆಟಪ್ಗೆ. ಹಾವೇರಿ ಸೆಟಪ್ ರೆಡಿ ಆದ ತಕ್ಷಣ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿ ಹಾಕ್ತೀನಿ, ನೋಡ್ಬೋದು ಯಾವ ರೀತಿ ಡಿಸೈನ್ಸ್ ಇರುತ್ತೆ ಅನ್ನೋದನ್ನು ನಿಮ್ಗೆ ವೀಡಿಯೋ ಮಾಡಿ ವೀಡಿಯೋ ಸಮೇತ ತೋರಿಸ್ತೀನಿ. Thank you, bye bye.